ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಿತಿ ಬೆಳಗಾವಿ ಜಿಲ್ಲಾ ಘಟಕ ಮತ್ತು ರಾಯಬಾಗ ತಾಲೂಕು ಘಟಕ ಖೆಮಲಾಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಭಾರಿ ವಿಜೃಂಭಣೆಯಿಂದ ಉದ್ಘಾಟನೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಆದ ರವಿ ದೊಡ್ಡಮನಿ ಅವರು ಈ ಎಲ್ಲ ಪದಾಧಿಕಾರಿಗೆ ನೇಮಕ ಮಾಡಲಾಗಿದೆ. ಬೆಳಗಾವಿ ಜಿಲ್ಲಾಧ್ಯಕ್ಷರಾಗಿ ರಾಜು ಮಾಂಗ, ಬಾಗಲಕೋಟ ಜಿಲ್ಲಾಧ್ಯಕ್ಷರಾಗಿ ನರಸಿಂಹ ಗಡ್ಕರ್, ಜಿಲ್ಲಾ ಕಾರ್ಯದರ್ಶಿಯಾಗಿ ಮಾರುತಿ ವಡ್ಡರ್, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾಗಿ ದೀಪಾ ಮಾಂಗ, ರಾಯಬಾಗ ತಾಲೂಕು ಅಧ್ಯಕ್ಷರಾಗಿ ಚಿಕ್ಕಯ್ಯ ದಳವಾಗಿ, ರಾಯಬಾಗ ಮಹಿಳಾ ಘಟಕದ ತಾಲೂಕು ಶೋಭಾ ಕೊಳಸಂಗಿ, ರಾಯಬಾಗ ತಾಲೂಕು ಉಪಾಧ್ಯಕ್ಷರಾಗಿ ಸಿದ್ದು ಮೈತ್ರಿ, ರಾಯಬಾಗ ಅಲ್ಪಸಂಖ್ಯಾತರ ತಾಲೂಕು ಅಧ್ಯಕ್ಷರಾಗಿ ಕಲಂದರ್ ಮುಲ್ಲಾ, ರಾಯಬಾಗ ನಗರ ಘಟಕ ಅಧ್ಯಕ್ಷರು ಕುಮಾರ್ ವಡ್ಡರ್, ಗ್ರಾಮದ ಘಟಕದ ಅಧ್ಯಕ್ಷರು ಸುರೇಶ್ ಅಕ್ಕಿನವರ್, ಇನ್ನು ಮುಖಂಡರು, ಎಲ್ಲ ಕಾರ್ಯಕರ್ತರು, ಮಹಿಳಾ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಭರತೇಶ್ ಪಾನಕನವರ್, ಜಮಖಂಡಿ.
ಆಟೋಮೆಟಿಕ್ ಆಗಿ ನಿಮಗೆ ಮನೆಗೆ ಬಂದು ಬರ್ತೈತಿ, ಮನೆ ಬಾಗಿಲಿಗೆ ಬರ್ತೈತಿ, ಯಾವುದೋ ಅನುದಾನ ಆಗಲಿ. ಈಗ ಶಿಕ್ಷಣಕ್ಕೆ ಒಳ ತುಳ್ತಕ್ಕೆ ಒಳಗಾಗಿರ್ತಾರ ಹುಡುಗರು, ಯಾರೋ ಒಟ್ಟ ಬಡವ್ರು ಇರ್ತಾರ, ಅಂಥವ್ರು ಕರ್ಕೊಂಡು ಹೋಗಿ ಸಾಲಿಗೆ ಹಚ್ಚ್ರಿ. ಅಲ್ಲಿ ಎಲ್ಲಿ ನಮ್ಮನ್ನು ಕರ್ಕೊಳಂಗಿಲ್ಲ, ನನಗೆ ಫೋನ್ ಹಚ್ಚ್ರಿ, ನಾ ಕರ್ಕೊಳಂಗೆ ಮಾಡ್ತೀನಿ. ಎಲ್ಲಿ ಹಾಸ್ಟೆಲ್ ಆಗುದಿಲ್ಲ. ನಮ್ಮ ಅಧ್ಯಕ್ಷ, ಮಹಿಳಾ ಘಟಕದ ಅಧ್ಯಕ್ಷರು ಎಲ್ಲಾರು ಕುಡಿಸಿಂದ ಕೆಲಸ ಮಾಡ್ಬೇಕು. ಎಲ್ಲಿ ನಿಮ್ಮ ಮಕ್ಕಳ ಮಕ್ಕಳಿಗೆ ಮೊದಲು ವಿದ್ಯಾಭ್ಯಾಸ ಮಾಡ್ಬೇಕು. ಶಿಕ್ಷಣ ಕೊಟ್ರನ ನಮ್ಮ ಮಕ್ಕಳು ಮುಂದೆ ಪ್ರಧಾನಿ ಆಗ್ತಾರ, ರಾಷ್ಟ್ರಪತಿ ಆಗ್ತಾರ. ಮತ್ತು ನಾವು ಶಿಕ್ಷಣ ಕೊಡ್ಲಿಕ್ಕಪ್ಪ ಅಂದ್ರ ಏನೂ ಆಗಂಗಿಲ್ಲ. ಸಂಘಟನೆ ಮಾಡ್ರಿ, ನಿಮ್ಮ ಹೆಂದ ಇಪ್ಪತ್ನಾಲ್ಕು ತಾಸು ನಾವು ಇರ್ತೀವಿ, ಏನೂ ಆಗುದಿಲ್ಲ. ಇದು ಏನೈತಿ ಏನಿಲ್ಲ.